ಸ್ನೇಹಿತರ ನಮಸ್ಕಾರ. ಈ ಚಲನಚಿತ್ರ ನಟರು ಅಂದ ತಕ್ಷಣ ಅವ್ರಿಗೊಂದು ತಲೆ ಮೇಲೆ ಎರಡು ಕೊಂಬು ಬಂದ್ಬಿಡುತ್ತೆ ಅನ್ಸುತ್ತೆ. ಅವರು ಆಡಿದ್ದೇ ಮಾತುಗಳು, ಅವ್ರು ನಡ್ಕೊಂಡಂಥ ರೀತಿ, ಅವರು ಕೆಲವು ಸಲ ವರ್ತನೆ ಮಾಡುವಂಥದ್ದು, ಇವೆಲ್ಲವನ್ನು ಕೂಡ ನೋಡಿದ್ರೆ ಇತ್ತೀಚೆಗೆ ನಟರಿಗೆ ದುರಹಂಕಾರ ಜಾಸ್ತಿ ಆಯಿತು ಅಂತೇಳಿ ಅನಿಸ್ತಿದೆ. ಈ ಹಿಂದೆ ಇದ್ದಂಥ ನಟರು ಅಭಿಮಾನಿಗಳನ್ನ ದೇವರು ಅಂತೇಳಿ ಹೇಳ್ತಾ ಇದ್ರು. ಆದರೆ ಈಗಿನ ನಟರು ಹೇಗೆ ಅಂತ ಹೇಳಿದ್ರೆ ಅಭಿಮಾನಿಗಳಿಗಿಂತ ನಾವೇ ದೊಡ್ಡವರು, ನಮ್ಮ ಕೆಳಗಡೆ ಅಭಿಮಾನಿಗಳು ಅನ್ನೋ ರೀತಿಯಲ್ಲಿ ವರ್ತನೆಯನ್ನು ಮಾಡ್ತಿದ್ದಾರೆ. ಅದರಲ್ಲಿ ನಮ್ಮ ತಪ್ಪು ಕೂಡ ಇದೆ ರೀ. ನಾವು ತೀರಾ ಅವರನ್ನು ತಲೆ ಮೇಲೆ ಹೊತ್ಕೊಂಡು ಮೆರೆಸ್ತೀವಿ ನೋಡಿ, ಇದು ನಾವು ಮಾಡುವಂಥ ತಪ್ಪು. ಹಾಗಾಗಿನೇ ಹೀಗೆಲ್ಲ ಆಗ್ತಿದೆ ಅಂತಲೂ ಕೂಡ ಹೇಳ್ಬೋದು. ಆದರೆ ಇಂಥವ್ರಿಗೆ ಬುದ್ಧಿ ಕಲಿಸುವಂತಹ ಟೈಮ್ ಕೂಡ ಹತ್ರ ಬರುತ್ತಿದೆ. ಯಾಕಂತ ಹೇಳಿದ್ರೆ ಈಗ ಆಗ್ತಿರುವಂಥ ಕೆಲವೊಂದು ಡೆವಲಪ್ಮೆಂಟ್ಗಳನ್ನು ನೋಡಿದ್ರೆ ಅಂಥವ್ರಿಗೆ ಬುದ್ಧಿ ಕಲಿಸ್ಬೇಕು ಅಂತಲೇ ದೇವರು ಕೂಡ ಅಂಥ ಸನ್ನಿವೇಶಗಳನ್ನು ಸೃಷ್ಟಿ ಮಾಡ್ತಿದ್ದಾರೆ ಅನ್ನೋದು ಗೊತ್ತಾಗ್ತಿದೆ. ಇದೇ ರೀತಿ ದುರಂಕಾರದಲ್ಲಿ ತೇಲ್ತಿರುವಂತಹ ನಟ ವಿಜಯ ದೇವರಕೊಂಡಕ್ಕೂ ಕೂಡ ಈಗ ಸಂಕಷ್ಟ ಎದುರಾಗಿದೆ. ಅರೆಸ್ಟ್ ಆಗುವಂಥ ಸಾಧ್ಯತೆ ಇದೆ. ನಾಲ್ಗೆಯನ್ನು ಹರಿಬಿಟ್ಟಂಥ ಕಾರಣಕ್ಕೋಸ್ಕರ ಈಗಾಗಲೇ ವಿಜಯ್ ದೇವರಕೊಂಡ ಮೇಲೆ ಎಫ್ I R ದಾಖಲಾಗಿದೆ. ಸೊ that arrest ಮಾಡುವಂತಹ ಚಾನ್ಸಸ್ ದಟ್ಟವಾಗಿ ಕಾಣಿಸ್ತಿದೆ. ಏನು ಕಾರಣ, ಅಂಥದ್ದು ಏನು ಮಾಡ್ದ ವಿಜಯ್ ದೇವರಕೊಂಡ? ಆತ ನಾಲಿಗೆಯನ್ನು ಹರಿಬಿಟ್ಟಿದ್ದು ಅಥವಾ ಅಹಂಕಾರವನ್ನು ತೋರಿಸಿದ್ದು ಸಾಕಷ್ಟು ಸಲ ಇದೆ. ಆದರೆ ಈ ಬಾರಿ ಸ್ವಲ್ಪ ಈ ಪ್ರಕರಣ ಮಾತ್ರ ಸೀರಿಯಸ್ ಆಗಿ ತೆಗೆದುಕೊಳ್ಳಲಾಗಿದೆ. ಅದರಲ್ಲೂ ಕೂಡ ಒಂದು ಸಮುದಾಯವನ್ನು ತೀರಾ ಅವಹೇಳನ ಮಾಡಿದಂಥ ಕಾರಣಕ್ಕೋಸ್ಕರ ಎಫ್ I R ದಾಖಲಾಗಿದೆ. ಏನಾಯಿತು ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಟ ವಿಜಯ್ ದೇವರಕೊಂಡ ಟಾಲಿವುಡ್ನಲ್ಲಿ ದೊಡ್ಡ ಹೆಸರನ್ನು ಸಂಪಾದನೆ ಮಾಡಿರುವಂಥ ನಟ. ರಶ್ಮಿಕಾ ಅವರ ಬಾಯ್ ಫ್ರೆಂಡ್ ಅಂತ ಹೇಳಿ ಹೇಳಲಾಗ್ತಿರುವಂಥ ನಟನೂ ಕೂಡ ಹೌದು. ರಕ್ಷಿತ್ ಶೆಟ್ಟಿಯ ಬಾಳಲ್ಲಿ ಆಟವಾಡಿದಂಥ ನಟನೂ ಕೂಡ ಇದೇ ವಿಜಯ್ ದೇವರಕೊಂಡ. ಇದೇ ವಿಜಯ್ ದೇವರಕೊಂಡ ಬಗ್ಗೆ ಈ ಅರ್ಜುನ್ ರೆಡ್ಡಿ ಎನ್ನುವಂಥ ಸಿನಿಮಾದಲ್ಲಿ ಬಂದ ಬಳಿಕ ಬೇರೆದೇ ರೀತಿಯಾದಂಥ ಇಮೇಜ್ ಕ್ರಿಯೇಟ್ ಆಯಿತು. ಇದಾದ ಬಳಿಕ ವಿಜಯ್ ದೇವರಕೊಂಡ ತಿರುಗಿ ನೋಡಲೇ ಇಲ್ಲ. ಮಾಡಿದಂತಹ ಬಹುತೇಕ ಸಿನಿಮಾಗಳು ಸೂಪರ್ ಹಿಟ್ ಆದರೆ ಮತ್ತೊಂದು ಕಡೆ ಸಿಗ್ತಿರುವಂಥ ಅವಕಾಶಗಳು ಕೂಡ ಚೆನ್ನಾಗಿ ಇದೆ. ಇವತ್ತಿಗೂ ಕೂಡ ಒಳ್ಳೊಳ್ಳೆ ಅವಕಾಶಗಳು ಕೂಡ ಬರ್ತಿದ್ದಾವೆ. ಅದೇ ಈ ಅರ್ಧದಲ್ಲಿ ಐಶ್ವರ್ಯ ಬಂದರೆ ಅರ್ಧ ರಾತ್ರಿಲಿ ಎದ್ದು ಕೂಡ ಇಟ್ಕೊಂಡು ಕೂತ್ಕೊಳ್ರು ಅಂತೇಳಿ ಹೇಳ್ತಾರಲ್ಲ, ಹಂಗಾಯ್ತು ಈ ವಿಜಯ ದೇವರಕೊಂಡ ಕತೆ. ಈತನಿಗೆ ಅರ್ಜುನ್ ರೆಡ್ಡಿ ಎನ್ನುವಂಥ ಸಿನಿಮಾದಲ್ಲಿ ಸಿಕ್ಕಂಥ ಯಶಸ್ಸು ಈತನನ್ನು ನೆಲದ ಮೇಲೆ ನಿಲ್ಲುವಂತೆ ಮಾಡಲಿಲ್ಲ, ಅಹಂಕಾರದ ಅಮಲಿನಲ್ಲಿ ತೇಲುವಂತೆ ಮಾಡಿತು. ಸಾಕಷ್ಟು ಕಡೆ ಈತ ಅಹಂಕಾರದಲ್ಲಿ ವರ್ತನೆ ಮಾಡಿರುವಂಥ ಅದೆಷ್ಟೋ ಘಟನೆಗಳು ಇದ್ದಾವೆ. ಕೆಲವೊಂದಷ್ಟು ಘಟನೆಗಳು ಸುದ್ದಿಯಾಗಿದ್ದಾವೆ, ಇನ್ನೊಂದಷ್ಟು ಘಟನೆಗಳು ಸುದ್ದಿಯಾಗಿದೆ, ಹಾಗೆ ಸೈಲೆಂಟ್ ಆಗಿದೆ. ಅದರಲ್ಲೂ ಕೂಡ ಈಗ ಇದೇ ಟಾಲಿವುಡ್ನ ನಟ ವಿಜಯ ದೇವರಕೊಂಡ ಅದೃಷ್ಟ ಕೈಕೊಟ್ಟಿದೆ, ಗ್ರಹಚಾರ ಕೆಟ್ಟಿದೆ. ಆ ಕಾರಣಕ್ಕೋಸ್ಕರ ಬುಡಕಟ್ಟು ಸಮುದಾಯದ ಬಗ್ಗೆ ಅವಹೇಳನಕಾರಿ ಹೇಳಿಕೆಯನ್ನು ಕೊಟ್ಟಿದ್ದಾನೆ ಅನ್ನುವಂಥ ಆರೋಪದ ಮೇಲೆ ಈಗ ದೂರು ದಾಖಲಾಗಿದೆ. ಏಪ್ರಿಲ್ ತಿಂಗಳಲ್ಲಿ ಹೈದರಾಬಾದ್ನಲ್ಲಿ ಸೂರ್ಯ ನಟನೆಯ ರೆಟ್ರೋ ಸಿನಿಮಾದ ಇವೆಂಟ್ ನಡೆದಿತ್ತು. ಅಂದು ಅಲ್ಲಿ ವಿಜಯ್ ನೀಡಿದಂಥ ಹೇಳಿಕೆ ವಿವಾದಕ್ಕೆ ಗುರಿ ಮಾಡಿತ್ತು. ಇದೀಗ ಜೂನ್ ಹದಿನೇಳರಂದು ಇದೇ ವಿಜಯ್ ದೇವರಕೊಂಡ ವಿರುದ್ಧ ಎಸ್ ಸಿ ಎಸ್ ಟಿ ಕಾಯ್ದೆ ಅಡಿಯಲ್ಲಿ ಪ್ರಕರಣ ದಾಖಲಾಗಿದೆ. ಹೌದು, ಸೂರ್ಯ ನಟನೆಯ ರೆಟ್ರೋ ಸಿನಿಮಾದ ಇವೆಂಟ್ನಲ್ಲಿ ಭಾಗಿಯಾಗಿದ್ದಂಥ ನಟ ವಿಜಯ್ ದೇವರಕೊಂಡ ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದಂತಹ ಭಯೋತ್ಪಾದನಾ ದಾಳಿಯನ್ನ ಐನೂರು ವರ್ಷಗಳ ಹಿಂದಿನ ಬುಡಕಟ್ಟು ಯುದ್ಧಗಳಿಗೆ ಹೋಲಿಕೆಯನ್ನ ಮಾಡಿದ್ದ. ಆ ಹಿನ್ನೆಲೆಯಲ್ಲಿ ವಿಜಯ್ ದೇವರಕೊಂಡ ಅವರ ಈ ಮಾತನ್ನ ಬುಡಕಟ್ಟು ಸಮುದಾಯ ಭಾವನೆಗಳಿಗೆ ಧಕ್ಕೆ ಆಗಿದೆ ಅನ್ನುವಂತಹ ರೀತಿಯಲ್ಲಿ ಆಕ್ರೋಶವನ್ನು ವ್ಯಕ್ತಪಡಿಸಿ ನಂತರ ಈತನ ವಿರುದ್ಧ ದೂರನ್ನು ಕೂಡ ಕೊಡಲಾಗಿತ್ತು.
ಅಷ್ಟು ಮಾತ್ರವಲ್ಲ, ಈ ಸಂಬಂಧ ಬುಡಕಟ್ಟು ಸಮುದಾಯಗಳ ಜಂಟಿ ಕ್ರಿಯಾ ಸಮಿತಿಯ ರಾಜ್ಯ ಅಧ್ಯಕ್ಷ ನೇನಾವತ್ ಅಶೋಕ್ ಕುಮಾರ್ ನಾಯಕ್ ದೂರನ್ನ ದಾಖಲಿಸಿದ್ರು. ಸಿನಿಮಾ ಕಾರ್ಯಕ್ರಮದಲ್ಲಿ Vijay Devarakonda ಬುಡಕಟ್ಟು ಸಮುದಾಯಗಳ ಕುರಿತು ಅವಮಾನಕಾರಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅವರ ಹೇಳಿಕೆಗಳು ಜನಾಂಗೀಯವಾಗಿ ಸೂಕ್ಷ್ಮವಲ್ಲದ ಮತ್ತು ಬುಡಕಟ್ಟು ಜನರ ಭಾವನೆಗಳಿಗೆ ಧಕ್ಕೆ ತರುವಂತಿದೆ ಅಂತೇಳಿ ಅಶೋಕ್ ದೂರಿನಲ್ಲಿ ಉಲ್ಲೇಖವನ್ನು ಮಾಡಿದ್ರು. ಇದಾದ ಬಳಿಕ ನಟ Vijay Devarakonda ಹೇಳಿಕೆ ನೀಡುತ್ತಾ ಇದ್ದಂತೆಯೇ ಈ ಬಗ್ಗೆ ಚರ್ಚೆಗಳು ಕೂಡ ಶುರುವಾಗಿತ್ತು. ಪರಿಸ್ಥಿತಿಯ ಗಂಭೀರತೆಯನ್ನು ಅರಿತಂತಹ Vijay Devarakonda ತನ್ನ ಹೇಳಿಕೆಗಾಗಿ ಕ್ಷಮೆಯನ್ನು ಕೂಡ ಕೇಳಿದ್ದ. ತನ್ನ ಮಾತಿನಿಂದ ಯಾರಿಗಾದರೂ ಕೂಡ ಬೇಸರವಾಗಿದ್ದರೆ ನಾನು ಕ್ಷಮೆಯನ್ನು ಕೇಳ್ತೀನಿ, ಶಾಂತಿ, ಅಭಿವೃದ್ಧಿ ಮತ್ತು ಒಗ್ಗಟ್ಟಿನ ಬಗ್ಗೆ ಕೇಳುವುದು ನನ್ನ ಗುರಿ. ಆದರೆ ನನ್ನ ವೇದಿಕೆಯನ್ನು ಎಲ್ಲರೂ ಕೂಡ ಒಂದುಗೂಡಿಸೋದಕ್ಕೆ ಬಳಸ್ತೇನೆ, ಯಾರನ್ನು ಕೂಡ ಬೇರ್ಪಡಿಸೋದಕ್ಕೆ ಬಳಸೋದಿಲ್ಲ. ಆದರೆ ಮೊನ್ನೆಯೂ ಕೂಡ ನಾನು ಹೇಳಿದಂಥ ಉದ್ದೇಶನೇ ಬೇರೆ, ನೀವು ತೆಗೆದುಕೊಂಡಂಥ ರೀತಿಯೇ ಬೇರೆ ಇದೆ ಅನ್ನುವಂತಹ ಒಂದು ಸ್ಪಷ್ಟನೆಯನ್ನು ಕೊಡುವಂಥ ಪ್ರಯತ್ನವನ್ನು ಕೂಡ ಮಾಡಿದ್ದ ಯಾರು ಇದೇ Vijay Devarakonda. ಸದ್ಯ ಪ್ರಕರಣವನ್ನು ದಾಖಲಿಸಿಕೊಂಡಿರುವಂಥ ಪೊಲೀಸರು ಯಾವ ರೀತಿ ಕ್ರಮವನ್ನು ಕೈಗೊಳ್ತಾರೆ ಅಥವಾ ಪ್ರಕರಣವನ್ನು ಗಂಭೀರವಾಗಿ ತೆಗೆದುಕೊಂಡು ವಿಜಯ್ ದೇವರಕೊಂಡನನ್ನ ಪೊಲೀಸರು ಅರೆಸ್ಟ್ ಮಾಡ್ತಾರ ಅನ್ನೋದ್ರ ಬಗ್ಗೆನೂ ಕೂಡ ಚರ್ಚೆಗಳು ನಡೀತಿದ್ದಾವೆ. ಈ ಬಗ್ಗೆ Vijay Devarakonda ಕಡೆಯಿಂದಾಗಲಿ ಯಾವುದೇ ಪ್ರತಿಕ್ರಿಯೆ ಕೂಡ ಸದ್ಯಕ್ಕೆ ಬಂದಿಲ್ಲ. ಸದ್ಯ ಕಿಂಗ್ಡಮ್ ಅನ್ನುವಂಥ ಸಿನಿಮಾದಲ್ಲಿ ಬ್ಯುಸಿ ಇರುವಂಥ Vijay Devarakonda ಇಂಥದ್ದೊಂದು ಹೇಳಿಕೆಯನ್ನು ಕೊಟ್ಟು ಈಗ ವಿವಾದಕ್ಕೆ ಗುರಿಯಾಗಿರೋದು ಮಾತ್ರ ದುರಂತ. ಹಾಗೆ ನೋಡಿದ್ರೆ Vijay Devarakonda ಈ ಹಿಂದೆ ಕೂಡ ಸಾಕಷ್ಟು ಸಲ ಬೇರೆ ಬೇರೆ ವಿವಾದಗಳಲ್ಲೂ ಕೂಡ ಸಿಲುಕಿಕೊಂಡಿದ್ದು ಕೂಡ ಇದೆ. ವಿವಾದಗಳು ದೊಡ್ಡದಾಗ್ತಾ ಇದ್ದಂತೆ ಕ್ಷಮೆ ಕೇಳಿದ್ದು ಕೂಡ ಇದೆ. ಒಂದು ಸಲ ತಪ್ಪು ಮಾಡಿದರೆ ಓಕೆ, ಎರಡು ಸಲ ತಪ್ಪು ಮಾಡಿದ್ರೆ ಓಕೆ, ಪದೇ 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 ಇಂತಹದ್ದೇ ತಪ್ಪು ಮಾಡ್ತಿರುವಂಥ Vijay Devarakonda ವಿರುದ್ಧ ಒಂದು ರೀತಿಯಾದಂಥ ಕಠಿಣ ಕ್ರಮವನ್ನು ತೆಗೆದುಕೊಳ್ಳುವಂಥ ಅವಶ್ಯಕತೆ ಅಂತೂ ಇದೆ. ಅದರಲ್ಲೂ ಕೂಡ ಈ Vijay Devarakonda ನಟನೆಯೇ ತನ್ನ ಬದುಕಾಗಿ ಸ್ವೀಕರಿಸಿಕೊಂಡಿರುವಾಗ ಎಲ್ಲ ಕಡೆಯೂ ಕೂಡ ಆತನಿಗೆ ಅಭಿಮಾನಿಗಳಿರ್ತಾರೆ. ಯಾವುದೋ ಒಂದು ವರ್ಗವನ್ನು ಮೂದಲಿಸುವಂಥದ್ದು, ಯಾವುದೇ ಒಂದು ವರ್ಗವನ್ನು ಮೇಲೆತ್ತುವಂಥದ್ದು, ಯಾವುದೋ ಒಂದು ವರ್ಗವನ್ನು ಕೆಳಗೆ ಹಾಕುವಂಥದ್ದು ಇದು ಸರಿಯಲ್ಲ. ಈಗಲೂ ಕೂಡ ಹಾಗೆ ಆಗಿದೆ. ರೆಟ್ರೋ ಸಿನಿಮಾ ಕಾರ್ಯಕ್ರಮದಲ್ಲೂ ಕೂಡ ಮಾತನಾಡುವಂಥ ಸಂದರ್ಭದಲ್ಲಿ ಈ ಬುಡಕಟ್ಟು ಸಮುದಾಯದ ಒಂದು ಜನರನ್ನ ಅವಮಾನಿಸುವಂಥ ರೀತಿಯಲ್ಲಿ ಮಾತನಾಡಿದ್ದು ಕೂಡ ಒಂದು ತಪ್ಪೇ ಆಗ್ತದೆ. ಯಾಕಂತ ಹೇಳಿದ್ರೆ ಯಾವುದೇ ಸಮುದಾಯವನ್ನು ಕೂಡ ಕಡೆಗಣಿಸಬಾರದು ಮತ್ತು ಅಲ್ಲಿ ಕೀಳಾಗಿ ಮಾತನಾಡಬಾರದು. ಅದು ಕೂಡ ಬಹಿರಂಗ ವೇದಿಕೆಯಲ್ಲಿ. ಖಾಸಗಿಯಾಗಿ ಈಗ ಸುಮ್ಮನೆ ಸುಮ್ಮನೆ ಯಾರೋ ಮಾತನಾಡುವಾಗ ನಾವೇನೊಂದು ಹೇಳಿರ್ತೀವಿ, ಸುಮ್ಮನೆ ತಮಾಷೆಗೆ ಏನೊಂದು ಹೇಳಿರ್ತೀವಿ, ಅಥವಾ ಏನಾದರೂ ಒಂದು ಮಾತನಾಡಿದರೆ ಅದು ನಮ್ಮ ನಮ್ಮ ನಡುವೆನೇ ಇರ್ತದೆ. ಬಟ್ ಸಾರ್ವಜನಿಕ ವೇದಿಕೆಯಲ್ಲಿ ಮಾತನಾಡುವಂಥ ಸಂದರ್ಭದಲ್ಲಿ ಎಷ್ಟು ಎಚ್ಚರಿಕೆಯಿಂದ ಮಾತನಾಡಬೇಕು, ಬಳಸುವಂಥ ಪದಗಳು ಎಷ್ಟು ಎಚ್ಚರಿಕೆಯಿಂದ ಇರಬೇಕು. ಆ ಕೆಲವರಿಗಂತೂ ಬಿಡಿ ಸೆನ್ಸೇ ಇರೋದಿಲ್ಲ. ಆದರೆ ಇಂತಹ ಕೆಲವೊಂದಷ್ಟು ಈಗಾಗಲೇ ಪಾಪ್ಯುಲಾರಿಟಿಯನ್ನು ಗಿಟ್ಟಿಸ್ಕೊಂಡಿರುವಂಥ ನಟರು ಮಾತನಾಡೋದಕ್ಕಿಂತ ಮುಂಚೆ ನೂರು ಸಲ ಯೋಚನೆ ಮಾಡಬೇಕು. ಯಾವುದಾದ್ರೂ ಸಮುದಾಯಕ್ಕೆ ನಮ್ಮ ಮಾತಿನಿಂದ ನೋವಾಗ್ತದ, ಆ ನೋವಿನ ಮಾತುಗಳು ಬೇರೆ ರೀತಿಯಾದಂಥ ಪರಿಣಾಮವನ್ನು ಬೀರುತ್ತಾ ಅಂತೇಳಿ. ಇಲ್ಲೂ ಕೂಡ ಆಗಿದ್ದ ಹಾಗೆ ಬುಡಕಟ್ಟು ಜನಾಂಗದ ಭಾವನೆಗಳಿಗೆ ನೋವನ್ನು ಮಾಡಿದ್ದಾರೆ ಅನ್ನುವಂಥ ಕಾರಣಕ್ಕೋಸ್ಕರ ದೂರು ದಾಖಲಾಗಿದೆ. ಈಗ ಒಂದು ವೇಳೆ ವಿಚಾರಣೆಗೆ ಕರೀತಾರೆ ಯಾರನ್ನ, ಈ ವಿಜಯ್ ದೇವರಕೊಂಡನ. ವಿಚಾರಣೆಗೆ ಕರೆದಂಥ ಸಂದರ್ಭದಲ್ಲಿ Vijay Devarakonda ಹೋಗಲಿಲ್ಲ ಅಂತ ಹೇಳಿದ್ರೆ ಇಮಿಡಿಯೇಟ್ಲಿ ಏನು ಮಾಡ್ತಾರೆ, ನೋಟಿಸನ್ನು ಇಶ್ಯೂ ಮಾಡಿ ಅಂತ ಹೇಳಿ ಸೂಚನೆಯನ್ನು ಕೊಡ್ತಾರೆ. ಹಾಗಾಗಿ ಈಗ Vijay Devarakonda ಹೋಗಿ ಕ್ಲಾರಿಟಿಯನ್ನು ಕೊಟ್ಟರೆ ಸೇಫ್.
ಪೊಲೀಸರ ಎದುರುಗಡೆ ಕೂತ್ಕೊಂಡು ಕ್ಲಾರಿಟಿಯನ್ನು ಕೊಟ್ಟರೆ ಸೇಫ್, ಕೊಡದೇ ಇದ್ದರೆ ಬಹುಶಃ ಅರೆಸ್ಟ್ ಮಾಡಿದ್ರು ಕೂಡ ಅಚ್ಚರಿ ಇಲ್ಲ. ಆದರೆ ಇಲ್ಲಿ ಒಂದೇನು ಅಂತ ಹೇಳಿದ್ರೆ ಸೇಫು ಕಮಲ್ ಹಾಸನ್ ಥರ Vijay Devarakonda ಮಾಡಲಿಲ್ಲ, ಕ್ಷಮೆಯನ್ನು ಕೇಳಿಬಿಡ್ತಾರೆ, ತಕ್ಷಣಕ್ಕೆ ಕ್ಷಮೆ ಕೇಳ್ತಾರೆ. ನನ್ನ ಸಂದೇಶ ಯಾವುದೇ ಭಾಗದ ಜನರನ್ನು ಬೇರೆ ರೀತಿಯಲ್ಲಿ ತೋರಿಸುವಂಥದ್ದು ಅಥವಾ ಬೇರೆ ರೀತಿ ಉಲ್ಲೇಖ ಮಾಡುವಂಥದ್ದಲ್ಲ, ನನ್ನ ಭಾವನೆಯನ್ನು ತಪ್ಪಾಗಿ ಅರ್ಥವನ್ನು ಮಾಡಿಕೊಳ್ಳಲಾಗಿದೆ. ಆದರೂ ಕೂಡ ನಿಮಗೆ ನೋವಾಗಿದ್ದರೆ ನಾನು ಪ್ರಾಮಾಣಿಕ ವಿಷಾದವನ್ನು ವ್ಯಕ್ತಪಡಿಸ್ತೇನೆ. ಶಾಂತಿ ಮತ್ತು ಪ್ರಗತಿ ಮತ್ತು ಒಗ್ಗಟ್ಟಿನ ಬಗ್ಗೆ ಮಾತನಾಡೋದು ನನ್ನ ಏಕೈಕ ಗುರಿಯಾಗಿತ್ತು. ಒಗ್ಗಟ್ಟಿನ ಬಗ್ಗೆ ಹೆಚ್ಚಾಗಿ ಹೆಚ್ಚಿಸಬೇಕು ಅಥವಾ ಒಗ್ಗಟ್ಟಾಗಿರಬೇಕು, ಯಾವತ್ತೂ ಕೂಡ ವಿಭಜನೆ ಆಗಬಾರ್ದು ಅನ್ನುವಂಥದ್ದು ನನ್ನ ವೇದಿಕೆಯನ್ನು ನಾನು ಬಳಸ್ಕೊಳ್ಳುವಂಥ ರೀತಿ. ಆದರೆ ಇಲ್ಲೆಲ್ಲೋ ಒಂದು ಕಡೆ ನನ್ನ ಮಾತಿನಿಂದ ಕೆಲವರಿಗೆ ನೋವಾಗಿದೆ, ಕ್ಷಮೆ ಕೇಳ್ತೀನಿ ಅಂತೇಳಿ ಹೇಳಿರೋದು ದೊಡ್ಡ ವಿಚಾರ. ಹಾಗಾಗಿ ಇದನ್ನು ಕನ್ಸಿಡರ್ ಮಾಡಿ, ಕ್ಷಮೆಯನ್ನು ಕನ್ಸಿಡರ್ ಮಾಡಿ ದೂರನ್ನು ಹಾಗೆ ಕೈಬಿಟ್ಟರು ಕೂಡ ಬಿಡಬಹುದು. ಅಥವಾ ಅಹಂಕಾರವನ್ನು ಪ್ರದರ್ಶನ ಮಾಡ್ದ ಅಂತ ಹೇಳಿದ್ರೆ ಇಲ್ಲಿ Vijay Devarakondaಗೆ ನರಕ ತೋರಿಸೋದ್ರಲ್ಲಿ ಡೌಟ್ ಇಲ್ಲ ಪೊಲೀಸರು. What ever, ನಿಮಗೆ ಅನಿಸುತ್ತೆ ಸ್ನೇಹಿತರೆ, ಈ ಹತ್ತಿದ ಏಣಿಯನ್ನು ಕೆಲವು ಸಲ ಒದೆಯೋದಿರ್ತದಲ್ಲ, ಅದೇ ರೀತಿಯಾಗಿದೆ ಈ ನಟರ ಪರಿಸ್ಥಿತಿ. ಈ ನಟನ ಈ ಮಾತಿನ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಜೊತೆಗೆ ಈ ರೀತಿ ವಿವಾದಗಳನ್ನು ಮೈಕೆ ಮೈ ಮೇಲೆ ಎಳ್ಕೊಳ್ಳುವಂತಹ ನಟರಿಗೆ ನಿಮ್ಮ ಸಲಹೆ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು.